ಮಾಜಿ ಪ್ರಧಾನಿ ಡಾಕ್ಟರ್ manmohan singh ಇನ್ನಿಲ್ಲ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಈಗ ತಾನೇ ಹಾಸ್ಪಿಟಲ್ಗೆ ದಾಖಲಾಗಿದ್ದಾರೆ ಅನ್ನುವಂಥ ಮಾಹಿತಿ ಇತ್ತು, ಆದರೆ ಈಗ ಕ್ಷಣ ಬರ್ತಾ ಇರುವಂಥ ಮಾಹಿತಿ ಮಾಜಿ ಪ್ರಧಾನಿಯ ಅವರ ಶಿಕ್ಷಣ ಹಿನ್ನೆಲೆಯನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ನಮಗೆ ಯಾವ ರೀತಿಯಾಗಿ ಬೆಳೆದು ಬಂದಿರುವಂಥ ಹಾದಿ ಇದೆಯಲ್ಲ, ಆರ್ಥಿಕತೆಯಲ್ಲಿ ಬಹು ದೊಡ್ಡ ಮಟ್ಟದಲ್ಲಿ ಕೊಡುಗೆ ಡಾಕ್ಟರ್ manmohan singh ಅವರದ್ದು. ಪ್ರಮುಖವಾಗಿ ಇಲ್ಲಿ ಆರೋಗ್ಯದಲ್ಲಿ ಏರುಪೇರಾಗತ್ತೆ, ವಯಸ್ಸಾಗಿತ್ತು, ಆದರೆ ಇನ್ನಷ್ಟು ದಿನಗಳ ಕಾಲ ನಮ್ಮ ಜೊತೆಲಿ ಇರಬೇಕಾಗಿತ್ತು. ಯಾಕಂದರೆ ರಾಜಕೀಯ ಕ್ಷೇತ್ರದಲ್ಲಿ ಅವರ ಕೊಡುಗೆ ಇದೆಯಲ್ಲ. ಬೆಳಗಾವಿಯಿಂದ ಈಗ ದೆಹಲಿಗೆ ಇವತ್ತೇನು ಕಾಂಗ್ರೆಸ್ ಕಡೆಯಿಂದ ಏನು ಕಾರ್ಯಕ್ರಮ ಇತ್ತಲ್ಲ, ಅಲ್ಲಿ ಹೋಗಿರುವಂಥ ಎಲ್ಲ ನಾಯಕರು ಕೂಡ ವಾಪಸ್ ಆಗ್ತಿದ್ದಾರೆ. ಅಲ್ಲಿ ಬೆಳಗಾವಿಯಿಂದ ದೆಹಲಿಗೆ ಮತ್ತೆ ವಾಪಸ್ ತೆರಳ್ತಾ ಇರುವಂಥದ್ದು ಈ ರೀತಿಯ ಒಂದು ಘಟನೆ ಆದ ಮೇಲೆ ನೋಡಿ, ನರೇಂದ್ರ ಮೋದಿಯವರಿಂದ, ಅಂದರೆ ನರೇಂದ್ರ ಮೋದಿಗೂ ಮುನ್ನ ಎರಡು ಅವಧಿಗಳ ಕಾಲಕ್ಕೆ ದೇಶದ ಪ್ರಧಾನಿಯ ಪಟ್ಟವನ್ನು ಅಲಂಕರಿಸಿದ manmohan singh ಆರೋಗ್ಯದಲ್ಲಿ ಏರುಪೇರಾಗತ್ತೆ ಅಂತೇಳಿ ಅವರನ್ನು ದೆಹಲಿಯ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ನೀಡಲಾಗತ್ತೆ. ಆದರೆ ಈಗ ಬರ್ತಾ ಇರುವಂಥ ಮಾಹಿತಿ ಇನ್ನಿಲ್ಲ, ವಿಧಿವಶರಾದರು, ವಿಧಿವಶರಾಗಿದ್ದಾರೆ ಅಂತೇಳಿ. ಮಾಜಿ ಪ್ರಧಾನಿ manmohan singh ಅವರ ಆರೋಗ್ಯದಲ್ಲಿ ಏರುಪೇರಾಗಿರುವಂಥ ಹಿನ್ನೆಲೆಯಲ್ಲಿ ದೆಹಲಿಯ ಏಮ್ಸ್ ಹಾಸ್ಪಿಟಲ್ಗೆ ದಾಖಲಿಸಿಕೊಳ್ಳಲಾಗತ್ತೆ. ಉಸಿರಾಟದ ಸಮಸ್ಯೆ ಇತ್ತು, I C ಯುನಲ್ಲಿ ಚಿಕಿತ್ಸೆಯನ್ನು ಮುಂದುವರಿತಾ ಇತ್ತು. ಈಗ ಉಸಿರಾಟದ ಸಮಸ್ಯೆಯಿಂದಾಗಿ ಕೊನೆ ಉಸಿರು ಎಳೆದಿದ್ದಾರೆ ಅನ್ನೋದು ಈಗ ಸಿಗ್ತಾ ಇರುವಂಥ ಮಾಹಿತಿ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನನ ಆಗತ್ತೆ. ನೋಡಿ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ ಅವರು ಈ ವರ್ಷದ ಆರಂಭದಲ್ಲಿ ರಾಜ್ಯಸಭೆಯಿಂದ ನಿವೃತ್ತರಾಗಿದ್ದರು. ಮೂವತ್ತ್ಮೂರು ವರ್ಷಗಳ ನಂತರ ಮೇಲ್ಮನವಿಯಲ್ಲಿ ತಮ್ಮ ರಾಜಕೀಯ ಇನ್ನಿಂಗ್ಸನ್ನು ಕೊನೆಗೊಳಿಸಿದರು. ಪಿ ವಿ ನರಸಿಂಹರಾವ್ ನೇತೃತ್ವದ ಸರ್ಕಾರದಲ್ಲಿ ಜೂನ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಹಣಕಾಸು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಾಲ್ಕು ತಿಂಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತದ ಏಕೈಕ ಸಿಖ್ ಪ್ರಧಾನಿ ರಾಜ್ಯಸಭೆಗೆ ಪ್ರವೇಶ ಮಾಡ್ತಾರೆ. ಮೇಲ್ಮನವಿಯಲ್ಲಿ ಅಂದರೆ ಈ ಮೇಲ್ಮನೆಯಲ್ಲಿ ಐದು ಬಾರಿ ಅಸ್ಸಾಮನ್ನು ಪ್ರತಿನಿಧಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜಸ್ಥಾನಕ್ಕೆ ಸ್ಥಳಾಂತರಗೊಂಡರು. ಬಿ ಜೆ ಪಿ ಸರ್ಕಾರದ ನೋಟು ಇದೆಯಲ್ಲ, ಅಮಾನ್ಯೀಕರಣದ ವಿರುದ್ಧ ಧ್ವನಿ ಎತ್ತಿದ್ರು ಡಾಕ್ಟರ್ manmohan singh ಅವರು. ಸೊ ಅವತ್ತು ನೋಡಿ, ಕಾನೂನುಬದ್ಧ ಲೂಟಿ ಅಂಥೇಳಿ ಆ ಸಂಸತ್ನಲ್ಲಿ ಗುಡುಗಿದ್ರು. ಅಂದರೆ ಆ ಟೈಮಲ್ಲಿ ನೋಟ್ ಬ್ಯಾನ್ ಆಗಿತ್ತಲ್ಲ, ಆ ಟೈಮಲ್ಲಿ ಮಾತನಾಡಿದರು. ಸೊ ಅದು ಅವರ ಕೊನೆಯ ಸಂಸತ್ತಾಗಿತ್ತು. ಪ್ರಮುಖವಾಗಿ ಇಲ್ಲಿ ಜನನ ಮತ್ತು ಶಿಕ್ಷಣ ಅಂತ ನೋಡಿದಾಗ ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರರಂದು ಪಂಜಾಬ್ನಲ್ಲಿ manmohan singh ಅವರು ಜನಿಸಿದರು. ಇನ್ನು ಪಂಜಾಬ್ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಕ್ರಮವಾಗಿ ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪಡೀತಾರೆ. ಡಾಕ್ಟರ್ manmohan singh ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ತಮ್ಮ ಎಕನಾಮಿಕ್ ರಿಫೋಸನ್ನು ಪೂರ್ಣಗೊಳಿಸಿದರು. ಬಳಿಕ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಪಿ ಎಚ್ ಡಿಯನ್ನು ಪಡೆದುಕೊಳ್ತಾರೆ. ಬಳಿಕ ರಾಜಕೀಯ ಪ್ರವೇಶವನ್ನು ಮಾಡ್ತಾರೆ. ಆರ್ಥಿಕತೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರು. ಅಂದರೆ ದೇಶದ ಪ್ರಧಾನಿ ಆದ ನಂತರ ಇವರ ಅಧಿಕಾರದ ಅವಧಿಯಲ್ಲಿ ಆರ್ಥಿಕತೆ ಚೆನ್ನಾಗಿತ್ತು. ಇವರಿಂದನೇ, ಅಂದರೆ ಯಾವಾಗ ಇವರ ತೆಗೆದುಕೊಳ್ಳುವಂತಹ ಕೆಲವೊಂದಿಷ್ಟು ನಿರ್ಧಾರಗಳಿಂದ ಆರ್ಥಿಕತೆಯಲ್ಲಿ ದ್ವಿಗುಣವಾಗಿ ಬೆಳವಣಿಗೆಯನ್ನು ಕೂಡ ನಾವು ಕಾಣ್ತೇವೆ. ನೋಡು, ಪ್ರಮುಖವಾಗಿ ಇಲ್ಲಿ ರಾಜಕೀಯ ವಿಚಾರ ಅಂತ ಬಂದಾಗ ಅಜಾತ ಶತ್ರುವಾಗಿ ತಮ್ಮ ಕೆಲಸ ಕಾರ್ಯವನ್ನು ಮಾಡಿದರು. ಅಂದರೆ ಇವರ ಅಧಿಕಾರದ ಅವಧಿಯಲ್ಲಿ ಯಾರು ಕೂಡ ಬೆರಳಿಟ್ಟು ತೋರಿಸಿರಲಿಲ್ಲ. ಇವರ ಅಧಿಕಾರದ ಅವಧಿಯಲ್ಲಿ ಇವರು ಪ್ರಧಾನಿ ಆಗುವಂಥ ಸಂದರ್ಭದಲ್ಲಿ ಇವರ ಅಧಿಕಾರವನ್ನು ನೋಡ್ತಾ ಇದ್ದಾರೆ. ನಿಜವಾಗಲೂ ಕೂಡ ರಾಜಕೀಯ ಅಜಾತ ಶತ್ರು ಅಂತಲೂ ಕೂಡ ನಾವು ಕರಿಬಹುದು. ಆದರೆ ಈಗ ತೀವ್ರ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರು, ಕೊನೆ ಉಸಿರನ್ನು ಎಳೆದಿದ್ದಾರೆ. ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು. ದೆಹಲಿಯ ಏಮ್ಸ್ ಹಾಸ್ಪಿಟಲಲ್ಲಿ ಕೊನೆ ಉಸಿರನ್ನು ಎಳೆದಿದ್ದಾರೆ. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಕೂಡ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಆಮೇಲೆ ಇಂದಿರಾ ಗಾಂಧಿ ಮತ್ತು ಮೋದಿ ನಂತರ ಹೆಚ್ಚು ಕಾಲ ಸೇವೆಯನ್ನು ಸಲ್ಲಿಸಿದ ನಾಲ್ಕನೇ ಪ್ರಧಾನಿ. ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಮತ್ತು ಮೋದಿಯ ನಂತರ ಹೆಚ್ಚು ಕಾಲ ಸೇವೆಯನ್ನು ಸಲ್ಲಿಸಿರುವಂಥ ಹೆಗ್ಗಳಿಕೆ ಮಾಜಿ ಪ್ರಧಾನಿ ಡಾಕ್ಟರ್ manmohan singh ಅವರದ್ದು. ಇವರ ರಾಜಕೀಯ ಜೀವನವನ್ನು ನೋಡ್ತಾ ಇದ್ದರೆ, ಇವರ ಸಾಧನೆಗಳನ್ನು ನೋಡ್ತಾ ಇದ್ದರೆ ದಿನಗಳೇ ಸಾಕಾಗೋದಿಲ್ಲ. ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು ವಯಸ್ಸಾಗಿತ್ತು ಆದರೆ ಈ ರೀತಿಯ ಅಜಾತ ಶತ್ರು ಇದ್ದಾರಲ್ಲ, ಸೊ ನಮ್ಮ ಜೊತೆಗೆ ಇನ್ನೂ ಕೆಲ ಕಾಲಗಳ ಈಗಿನ ರಾಜಕೀಯ ನಾಯಕರಿಗೆ ಅವರ ಮಾರ್ಗದರ್ಶನ ಬೇಕಾಗಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶೋಭ್, ಎಂಟು ಗಂಟೆಗೆ ಆರೋಗ್ಯದಲ್ಲಿ ಏರುಪೇರಾಗುತ್ತೆ ಅಂಥೇಳಿ ಹಾಸ್ಪಿಟಲ್ಗೆ ದಾಖಲಾಗ್ತಾರೆ, ಆದರೆ ಈಗ ಇನ್ನಿಲ್ಲ ಅನ್ನುವಂಥ ಸುದ್ದಿ ಈ ಏನಿದೆ, ಹೆಚ್ಚಿನ ಡೀಟೇಲ್ಸ್ ಏನಿದೆ?
ಹೇಮಕುಮಾರ್, ಈ ಸದ್ಯಕ್ಕೆ ಕಾಂಗ್ರೆಸ್, ಡೆಲ್ಲಿ ಕಾಂಗ್ರೆಸ್ ಅಧಿಕೃತ ಟ್ವಿಟರ್ ಅಥವಾ ಎಕ್ಸ್ ಹ್ಯಾಂಡಲ್ ಅಲ್ಲಿ ಕಾಂಗ್ರೆಸ್ ಶೇರ್ ಮಾಡಿರುವಂತ ಆಘಾತಕಾರಿ ಸುದ್ದಿ ಆಗಿರುವಂತದ್ದು, ಮಾಜಿ ಪ್ರಧಾನಿ manmohan singh ಇನ್ನಿಲ್ಲ ಅಂತ. ಸೊ ಸುದೀರ್ಘವಾಗಿ ತೊಂಬತ್ತೆರಡು ವಯೋವೃದ್ಧರಾಗಿದ್ರು, ವಯೋಸಹಜ ಕಾರಣಗಳಿಂದ ನಿಧನರಾಗಿದ್ದಾರೆ ಅಂತ ಡೆಲ್ಲಿ ಕಾಂಗ್ರೆಸ್ ಈಗ ಒಂದು ಟ್ವೀಟ್ ನ ಮಾಡಿರುವಂತದ್ದು. ಇದು ಇದೇ ಸಂಬಂಧ ಹತ್ತು ಮೂವತ್ತಕ್ಕೆ ಇವತ್ತು ಬೆಳಗಾವಿಯ ಸರ್ಕ್ಯೂಟ್ ಹೌಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಅಂದ್ರೆ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಕೂಡ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂತದ್ದು. ಕಾರಣ ಏನು ಅಂತ ಹೇಳಿದ್ರೆ, ಈಗ ಬೆಳಗಾವಿಯಲ್ಲಿ extended C W C meeting ನಡೀತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಬೆಳಗಾವಿ ಗಾಂಧಿ ಅವರ ಗಾಂಧೀಜಿ ಬಂದಂತ ದಿನ ಸ್ಮರಣಾರ್ಥವಾಗಿ ಈಗ ನೂರನೇ ವಾರ್ಷಿಕೋತ್ಸವ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಸೊ ಈಗ ಆ ಕಾರ್ಯಕ್ರಮದ ರೂಪುರೇಷೆ ಈಗ ಬದಲಾಗುವಂತ ಎಲ್ಲಾ ಚಾನ್ಸಸ್ ಇದೆ. ಯಾಕೆ ಅಂತ ಹೇಳಿದ್ರೆ, ಈಗ ಆ ಮೂಲಗಳು ತಿಳಿಸಿರೋ ಪ್ರಕಾರ ಈಗಾಗ್ಲೇ ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರು ಏಮ್ಸ್ ಆಸ್ಪತ್ರೆ ಹತ್ರ ದೌಡಾಯಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಆ ಈಗ ರಾಹುಲ್ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಬೆಳಗಾವಿಯಿಂದ ಡೆಲ್ಲಿ ಹತ್ರ ಸಾಗ್ತಾ ಇದ್ದಾರೆ. ವಿಶೇಷ ವಿಮಾನ ಈಗಾಗಲೇ ತಯಾರಾಗ್ತಾ ಇದೆ. ಆ ಈಗ ಉಭಯ ನಾಯಕರಿಗೂ ಝೆಡ್ ಪ್ಲಸ್ ಸೆಕ್ಯೂರಿಟಿ ಇರುವಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಸೆಕ್ಯೂರಿಟಿ ಚೆಕ್ಸ್ ಇವೆಲ್ಲ ಇರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಆ ಇದೆಲ್ಲ ಒಂದಷ್ಟು ಸೆಕ್ಯೂರಿಟಿ ಚೆಕ್ಸ್ ನ ಮುಗಿಸ್ಕೊಂಡು ಈಗ ಡೆಲ್ಲಿ ಹತ್ರ ಈಗ ಉಭಯ ನಾಯಕರು ಹೋಗೋ ಹೋಗುವಂತದ್ದು. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ manmohan singh ಅವರ ಒಂದು ನಿಧನದ ವಾರ್ತೆ ಈವರೆಗೆ ಅವರ ಫ್ಯಾಮಿಲಿ ಅಥವಾ ಆಲ್ ಇಂಡಿಯಾ ಕಾಂಗ್ರೆಸ್ ನ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಆದ್ರೆ ಡೆಲ್ಲಿ ಕಾಂಗ್ರೆಸ್ ಹಾಗೂ ಕೆಲವೊಂದಷ್ಟು ನಾಯಕರು ಈ ಒಂದು ಸುದ್ದಿಯನ್ನ ಕನ್ಫರ್ಮ್ ಮಾಡಿರುವಂತದ್ದು. ಪ್ರಹ್ಲಾದ್ ಜೋಶಿ ಕೂಡ ಟ್ವೀಟ್ ಮಾಡಿ ಡಿಲೀಟ್ ಮಾಡಿದ್ರು. ಆದ್ರೆ ಆರ್ ಅಶೋಕ್ ಆಗ್ಲಿ ಅಥವಾ ಕೇಂದ್ರದ ನಾಯಕರಲ್ಲಿ ಆ ಸಲ್ಮಾನ್ ಖುರ್ಷೀದ್ ಆಗ್ಲಿ ಇವರೆಲ್ಲ ಈಗ್ಲೂ ಕೂಡ ಟ್ವೀಟ್ ಮಾಡಿ ಅವರ ಸಂತಾಪನ ಸೂಚಿಸ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಆರೋಗ್ಯ ಎಂಟು ಗಂಟೆಯಿಂದಾನೇ ಸಾಕಷ್ಟು ಸೀರಿಯಸ್ ಆಗಿತ್ತು. ಹಾಗೂ ಕೊನೆಗೆ ಅವರು ರಾಜ್ಯಸಭಾಲು ಕಂಡಿರುವಂತದ್ದು ಎಲ್ರಿಗೂ ಅಚ್ಚರಿ ಕೂಡ ತಂದಿತ್ತು. ಬಿಲ್ಗಳು ವೋಟ್ ಮಾಡುವಂತ ಸಂದರ್ಭದಲ್ಲಿ ಕೊನೆಯದಾಗಿ ಅವರು ಕಾಣಿಸ್ಕೊಂಡಿದ್ರು ರಾಜ್ಯಸಭಾಲಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅವರ ವಯೋಸಹಜ ಕಾರಣದಿಂದ ಅವರು ಪಾಲಿಟಿಕ್ಸ್ ಇಂದಾನು ದೂರ ಉಳಿದಿದ್ರು, ಮತ್ತೆ ಆ ಪದೇ ಪದೇ ಏಮ್ಸ್ಗೆ ಹೋಗಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದ್ರೆ ಈ ಬಾರಿ ಎಲ್ಲೋ ಒಂದ್ ಕಡೆ ಚಿಕಿತ್ಸೆ ಫಲಕಾರಿಯಾಗದೆ ಈಗ ನಿಧನ ಹೊಂದಿದ್ದಾರೆ ಅಂತ ಡೆಲ್ಲಿ ಕಾಂಗ್ರೆಸ್ ಮೂಲಗಳು ತಿಳಿಸ್ತಾ ಇದೆ ಹೇಮಕುಮಾರ್.
ಪ್ರಶೋಭ್, ಇದರ ಜೊತೆಗೆ ಆರ್ಥಿಕತೆ ಅಂತ ಬಂದಾಗ ಆರ್ಥಿಕತೆಯಲ್ಲಿ ಇವರ ಸಾಧನೆ ದೊಡ್ಡ ಮಟ್ಟದಲ್ಲಿ, ಅಂದರೆ ಇವರು ತೆಗೆದುಕೊಳ್ಳುವಂತಹ ಕೆಲವೊಂದಿಷ್ಟು ನಿರ್ಧಾರದಿಂದಾಗಿ ಆರ್ಥಿಕತೆಯಲ್ಲಿ ಕೂಡ ನಾವು ಏರಿಕೆಯನ್ನು ಕಂಡಿದ್ದೀವಿ. ಆದರೆ ಈ ರೀತಿಯ ಅಜಾತ ಶತ್ರು ಇನ್ನಿಲ್ಲ ಅನ್ನುವಂತಹ ಬೇಸರ ಕೂಡ ಇರುವಂಥದ್ದು ಪ್ರಶೋಭ್.
ಖಂಡ್ ಖಂಡಿತವಾಗ್ಲೂ ಹೇಮಕುಮಾರ್, ಪ್ರತಿ ಬಾರಿ ಬಜೆಟ್ ಅಂತ ಬಂದಾಗ ಇಷ್ಟು ಲೈಸೆನ್ಸ್ ಫ್ರೀ ರಾಜ್ ಅಂತ ಮಾತಾಡ್ತೀವಿ. ಇದೆಲ್ಲ ಕಾರಣೀಭೂತರು ಡಾಕ್ಟರ್ manmohan singh. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ವಿದೇಶಿ ತಜ್ಞರು ಕೂಡ ಎಕನಾಮಿಕ್ಸ್ ಅಂತ ಬಂದ ಸಂದರ್ಭದಲ್ಲಿ manmohan singh ನ ಕನ್ಸಲ್ಟ್ ಮಾಡುವಂತದ್ದು ಎಷ್ಟೋ ನಿರ್ದ ನಿದರ್ಶನಗಳನ್ನ ನಾವೆಲ್ಲ ನೋಡಿದೀವಿ. ಸ್ವತಃ ಬರಾಕ್ ಒಬಾಮಾ ಅಂದ್ರೆ ಯು ಎಸ್ ನ ಮಾಜಿ ಪ್ರೆಸಿಡೆಂಟ್ ಆಗಿರುವಂತ ಬರಾಕ್ ಒಬಾಮಾ ಕೂಡ Manmohan ಸಿಂಗ್ಗೆ ಸಾಕಷ್ಟು ಆತ್ಮೀಯರಾಗಿದ್ರು.
Yes.
ಮತ್ತೆ ಅವರು ಒಂದ್ ರೀತಿ ಎಕನಾಮಿಕ್ಸ್ ಟೆಕ್ಸ್ಟ್ ಬುಕ್ ಆಗಿ ಅವ್ರು ನೋಡ್ಕೊಂಡ್ ಬಂದ್ರು. ಮೌನವಾಗಿದ್ರು ಅಂತ ಒಂದು ಕ್ರಿಟಿಸಿಸಮ್ ಬಿಟ್ರೆ ಅವರ ಪೂರ್ತಿ ರಾಜಕೀಯ ಜೀವನ ಪಾಲಿಟಿಕ್ಸ್ ನ ಹೊರತುಪಡಿಸಿ ಅವರು ಶೋರ್ ಶಾಟ್ ಒಂದ್ ರೀತಿ ಎಕನಾಮಿಸ್ಟ್ ಆಗಿದ್ರು. ನೈಂಟಿ ಟೂ ರಿಫಾರ್ಮ್ಸ್ ಆಗಿರ್ಬೋದು ಅಥವಾ ಒಂದು ಡ್ರೀಮ್ ಬಜೆಟ್ ಅಂತ ಇವತ್ತಿಗೂ ಕರಿತೀವಿ.
Yes
ಪ್ರತಿ ಬಾರಿ ಒಂದಷ್ಟು ಟ್ಯಾಕ್ಸ್ ಕಾಂಪ್ಲಿಕೇಶನ್ ಬಂದಾಗ ಅಥವಾ ಇವತ್ತಿಗೂ ನಾವು ಲೈಸೆನ್ಸ್ ಫ್ರೀ ಅಥವಾ ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಎಲ್ಲಾ ಇಂಡಸ್ಟ್ರಿಗಳು ಬರ್ಬೇಕು, ಈ ತರ ಕನಸುಗಳು ಮಾತ್ರ ನಾವು ಮಾತಾಡ್ತೀವಿ. ಆದ್ರೆ ಇದಕ್ಕೆಲ್ಲ ನಾಂದಿ ಹಾಡಿದವರು manmohan singh ಹಾಗೂ ಪಿ ವಿ ನರಸಿಂಹರಾವ್ ಅವರ ನೇತೃತ್ವದಲ್ಲಿ ಇದ್ದಂತಹ ಒಂದು cabinet, ಇವರ ಒಂದು ಆರ್ಥಿಕ ತಜ್ಞ ತಜ್ಞರ ಇದ್ದಂತಹ ಒಂದಷ್ಟು ಶಕ್ತಿ ಇಷ್ಟು ಮಟ್ಟಿಗೆ ನೈಂಟಿ ಟೂ ಬಜೆಟ್ ಇವತ್ತಿಗೂ ಕೂಡ ಸ್ಮರಿಸಬಹುದು Hemakumar.
yes okay yes okay okay thank you Prashobh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.